ಹೇಳಬೇಕಂತ ಅಂದರೆ ಆಂಜನೇಯ ಸ್ವಾಮಿ ತುಂಬ ದೊಡ್ಡವರಂತೆ, ಆದರೆ ಶ್ರೀರಾಮ ದೇವರಿಗೆ ಪರಮ ಭಕ್ತರಾಗಿದ್ರಂತೆ. ಅಷ್ಟಿಷ್ಟಲ್ವಂತೆ ಶ್ರೀರಾಮ ದೇವ್ರನ್ನ ಅವ್ರು ಎಷ್ಟರ ಮಟ್ಟಿಗೆ ಪೂಜಿಸ್ತಿದ್ರು ಅಂತ ಅಂದರೆ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ರಾಮನ ಬಂಟ ಹನುಮ ಹನುಮ ದೇವರು ಯಾವ ಸಮಯದಲ್ಲಿ ಶ್ರೀರಾಮ ದೇವರ ದರ್ಶನನ ಮೊದಲನೇ ಬಾರಿ ಮಾಡ್ತಾರೆ ಅನ್ನೋದನ್ನ ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ. ಆಂಜನೇಯ ಸ್ವಾಮಿ ಶ್ರೀರಾಮ ದೇವರ ಮಹಿಮೆನ ಕೇಳಿ ಮನಸ್ಸಲ್ಲೇ ನಿರ್ಧಾರ ಮಾಡ್ಕೊಂಡಿದ್ರಂತೆ, ನಾನು ರಾಮನ ದಾಸನಾಗಬೇಕು ಅಂತ ಹೇಳಿ. ಮತ್ತೆ ಶ್ರೀರಾಮ ದೇವರ ಮೇಲೆ ಅಪಾರವಾದ ಭಕ್ತಿ ಅನ್ನೋದನ್ನ ಬೆಳೆಸ್ಕೊಂಡಿದ್ರಂತೆ. ಶ್ರೀರಾಮ ದೇವರ ಪರಮ ಭಕ್ತರಾಗಿದ್ರಂತೆ ಆಂಜನೇಯ ಸ್ವಾಮಿ. ಆಂಜನೇಯ ಸ್ವಾಮಿ ಇಷ್ಟೆಲ್ಲ ಭಕ್ತಿನ ಮಾಡ್ತಿದ್ರು ಶ್ರೀರಾಮ ದೇವರ ಮೇಲೆ. ಅವರ ದರ್ಶನ ಆಗಿದ್ದು ಮಾತ್ರ ತುಂಬಾ ದಿನಗಳ ನಂತರ, ನೋಡೇ ಇರಲ್ಲ ಶ್ರೀರಾಮ ದೇವರನ್ನ, ಬರೀ ಅವ್ರ ಮಹಿಮೆಗಳನ್ನ ಕೇಳಿ ಅವ್ರ ಶಕ್ತಿ ಎಂಥದ್ದು ಅಂತ ತಿಳಿದೇ ರಾಮನ ದಾಸನಾಗಬೇಕು ಅಂತ ಹೇಳಿ ಶ್ರೀರಾಮ ದೇವರನ್ನ ಮನಸ್ಸಲ್ಲಿಟ್ಟು ಪೂಜಿಸ್ತಿರ್ತಾರೆ. ಹೀಗೆ ಶ್ರೀರಾಮ ದೇವರೇ ನನ್ನ ಆರಾಧ್ಯ ದೈವ ಅಂತ ತಿಳಿದು ಪೂಜಿಸ್ತಿರುವಂತಹ ಆಂಜನೇಯ ಸ್ವಾಮಿಯವರಿಗೆ ಶ್ರೀರಾಮ ದೇವರ ಮೊದಲ ದರ್ಶನ ಯಾವಾಗಾಗುತ್ತೆ ಅನ್ನೋದಾದರೆ, ವಾಲಿ ಮತ್ತು ಸುಗ್ರೀವ ಇಬ್ಬರು ಅಣ್ಣ ತಮ್ಮದಿರು, ಬಹಳ ಪ್ರೀತಿ ವಿಶ್ವಾಸದಿಂದ ಇರ್ತಾರೆ. ಅದರಲ್ಲಂತೂ ವಾಲಿಗೆ ಸುಗ್ರೀವನ ಮೇಲೆ ಅಪಾರವಾದ ನಂಬಿಕೆ, ಪ್ರೀತಿ, ವಿಶ್ವಾಸ ಇರುತ್ತೆ. ಹೀಗಿರುವಾಗ ಅವರಿಬ್ಬರ ಮಧ್ಯೆ ಒಂದು ಚಿಕ್ಕ ವಿಚಾರಕ್ಕೆ ಯುದ್ಧದ ರೀತಿ ಜಗಳನೇ ಆಗುತ್ತೆ. ಅದಾದಮೇಲೆ ವಾಲಿ ಇರುವಂತಹ ರಾಜ್ಯಕ್ಕೆ ಒಬ್ಬ ರಾಕ್ಷಸ ಬರ್ತಾನೆ. ಆ ರಾಕ್ಷಸನ ವಾಲಿ ಸಂಹಾರ ಮಾಡಬೇಕು ಅಂತ ಹೇಳಿಬಿಟ್ಟು ಯುದ್ಧ ಮಾಡೋದಕ್ಕೆ ಅಂತ ಗುಹೆ ಒಳಗಡೆ ಹೋಗ್ತಾರೆ. ಗುಹೆ ಒಳಗಡೆ ಹೋಗಿರುವಂತಹ ವಾಲಿ ಎಷ್ಟು ದಿನ ಆದರೂ ವಾಪಸ್ ಬರೋದೇ ಇಲ್ಲ. ಸ್ವಲ್ಪ ದಿನಗಳ ನಂತರ ಗುಹೆಯಿಂದ ರಕ್ತ ಬರ್ತಿರುತ್ತೆ. ಇದನ್ನ ನೋಡಿದಂತಹ ಸುಗ್ರೀವ ಅವರು ಏನಂತ ತಿಳ್ಕೊಳ್ತಾರೆ ಅಂತ ಅಂದರೆ, ನಮ್ಮ ಅಣ್ಣ ತೀರೋಗ್ಬಿಟ್ಟಿದ್ದಾರೆ ಯುದ್ಧದಲ್ಲಿ, ರಾಕ್ಷಸ ನಮ್ಮ ಅಣ್ಣನ ಸಂಹಾರ ಮಾಡಿಬಿಟ್ಟಿದ್ದಾರೆ ಅಂತ ತಿಳ್ಕೊಂಡು ಆ ಗುಹೆನ ಮುಚ್ಚಳದಿಂದ ಮುಚ್ಚಿಬಿಡ್ತಾರೆ. ಒಂದು ಕಲ್ಲಿಂದ ಆ ಗುಹೆನ ಕ್ಲೋಸ್ ಮಾಡ್ತಾರೆ. ಅದಾದ್ಮೇಲೆ ವಾಲಿ ರಾಜ್ಯಭಾರ ಮಾಡ್ತಿದ್ದಂತಹ ರಾಜ್ಯಕ್ಕೆ ಅಣ್ಣ ಇಲ್ಲದೆ ಇರೋ ಕಾರಣಕ್ಕೆ ಸುಗ್ರೀವನೇ ರಾಜನಾಗಿ ರಾಜ್ಯಭಾರನ ಮಾಡ್ತಿರ್ತಾರೆ. ಹೀಗಿರುವಾಗ ಸ್ವಲ್ಪ ದಿನಗಳ ನಂತರ ವಾಲಿ ಮತ್ತೆ ಗುಹೆಯಿಂದ ಬಂದು ಸುಗ್ರೀವನ ಕಂಡು ಸಿಟ್ಟಾಗಿ ತನ್ನ ರಾಜ್ಯದಿಂದ ಬಿಟ್ಟು ಒಂದು ಚಿಕ್ಕ ಪ್ರದೇಶಕ್ಕೆ ಕಳಿಸ್ಬಿಡ್ತಾರೆ. ಆಗ ಆ ಚಿಕ್ಕ ಪ್ರದೇಶದಲ್ಲಿ ಸುಗ್ರೀವ ಹೋಗಿ ರಾಜನಾಗಿ ಜೊತೆಗೆ ಹನುಮಂತ ಮಂತ್ರಿಯಾಗಿ ಇರ್ತಾರೆ. ಈ ಸುಗ್ರೀವ ಮತ್ತೆ ಹನುಮಂತ ಇರುವ ಒಂದು ಚಿಕ್ಕ ಪ್ರದೇಶಕ್ಕೆ ವಾಲಿ ಹೋಗಬಾರ್ದು, ಹೋದರೆ ಅವ್ರ ತಲೆ ಸಿಡಿದು ಹೋಳಾಗುತ್ತೆ ಅನ್ನೋ ಶಾಪ ಇರುತ್ತೆ. ಆ ಕಾರಣಕ್ಕೆ ವಾಲಿಯವರು ಸುಗ್ರೀವ ಮತ್ತೆ ಹನುಮಂತ ಇರುವಂತಹ ಒಂದು ಜಾಗಕ್ಕೆ ಹೋಗ್ತಿರಲ್ಲ. ಇಂತಹ ಸಮಯದಲ್ಲಿ ಒಮ್ಮೆ ಸುಗ್ರೀವ ತನ್ನ ರಾಜ್ಯದಲ್ಲಿ ಕೂತಿರ್ತಾರೆ ಒಂದು ಪ್ರದೇಶದಲ್ಲಿ. ಆ ಸಮಯದಲ್ಲಿ ಇಬ್ಬರು ಯಾರೋ ನಡ್ಕೊಂಡು ಬರ್ತಿರ್ತಾರೆ. ಆಗ ತಕ್ಷಣ ಆಂಜನೇಯ ಸ್ವಾಮಿ ಮಂತ್ರಿ ಆಗಿರ್ತಾರಲ್ವಾ, ಹೇಳ್ತಾರಂತೆ ಸುಗ್ರೀವ ಅವರು, ನೋಡು ವಾಲಿ ಬರಹಾಗಿಲ್ಲ ಅಲ್ವಾ ಈ ಪ್ರದೇಶಕ್ಕೆ, ಅದಕ್ಕೆ ವಾಲಿ ಬದಲಾಗಿ ಮಾರು ವೇಷದಲ್ಲಿ ಯಾರನ್ನಾದ್ರೂ ಬೇರೆಯವ್ರನ್ನ ಕಳಿಸಿರ್ಬೋದು ಅಥವಾ ಬೇರೆ ಯಾರಾದರೂ ನಮಗೆ ತೊಂದರೆ ಕೊಡೋದಕ್ಕೆ ಅಂತ ಬರ್ತಿರ್ಬೋದು, ಹೋಗಿ ನೋಡ್ಕೊಂಡು ಬಾ ಅಂತ ಹೇಳ್ಬಿಟ್ಟು ಸುಗ್ರೀವ ಅವರು ಹನುಮಂತನಿಗೆ ಹೇಳ್ತಾರಂತೆ. ಆಗ ಹನುಮಂತ ತಕ್ಷಣ ತನ್ನ ಬುದ್ಧಿನ ಉಪಯೋಗಿಸಿ ತನ್ನ ನಿಜ ರೂಪ ಏನಿದೆ ಅದನ್ನು ಬದಲಾಯಿಸ್ಕೊಂಡು ಒಬ್ಬರು ಬ್ರಾಹ್ಮಣರ ರೀತಿ ಮುಂದೆ ಬರ್ತಿರುವಂತಹ ಇಬ್ಬರು ವ್ಯಕ್ತಿಗಳ ಮಧ್ಯೆ ಹೋಗಿ, ಯಾರು ನೀವು, ಯಾಕೆ ಬರ್ತಿದ್ದೀರಾ, ಇಲ್ಲಿ ಏನು ಕೆಲಸ ಅಂತ ಕೇಳ್ತಾರಂತೆ. ಅವ್ರ ಮಾತು ಎಷ್ಟು ಸ್ಪಷ್ಟವಾಗಿರುತ್ತೆ ಅಂತ ಅಂದರೆ, ಮುಂದೆ ಇರ್ತಾರಲ್ಲ ಇಬ್ಬರು ವ್ಯಕ್ತಿಗಳು, ಅವ್ರು ಯಾರು ಅಲ್ಲ ಬೇರೆ ಶ್ರೀರಾಮ ಮತ್ತು ಲಕ್ಷ್ಮಣ. ಅವರಿಬ್ಬರು ಅನ್ಕೊಳ್ತಾರಂತೆ ಮನಸ್ಸಲ್ಲೇ, ಸುಮಾರು ಹೊತ್ತು ಚರ್ಚೆ ಮಾಡ್ತಾರಂತೆ, ಯಾರಿದು ಇಷ್ಟು ಚೆನ್ನಾಗಿ ಮಾತಾಡ್ತಾರಲ್ಲ, ವೇದ ಎಲ್ಲ ತಿಳ್ಕೊಂಡಿರೋರೇ ಆಗಿರಬೇಕು, ಯಾರು ನೀವು ಅಂತ ಆಂಜನೇಯ ಸ್ವಾಮಿಯವ್ರನ್ನ ಕೇಳ್ತಾರಂತೆ. ಆಗ ಆಂಜನೇಯ ಸ್ವಾಮಿ ಹೇಳ್ತಾರಂತೆ, ನಾನು ಯಾರು ಅಂತ ಹೇಳೋದು ಆಮೇಲೆ, ಮೊದಲು ನೀವ್ಯಾರು ಅಂತ ಹೇಳಿ ಅಂದಾಗ ಆಗ ಶ್ರೀರಾಮ ದೇವರು ಲಕ್ಷ್ಮಣನಿಗೆ ಹೇಳ್ತಾರಂತೆ, ಹೇಳು ನಾವು ಯಾರು ಅಂತ ತಿಳಿಸು ಅವ್ರಿಗೆ ಅಂತ ಹೇಳಿದಾಗ ಲಕ್ಷ್ಮಣ ಹೇಳ್ತಾರಂತೆ, ಈ ರೀತಿಯಪ್ಪ ನಾವು ದಶರಥ ಮಹಾರಾಜರ ಮಕ್ಕಳು, ನಾನು ಲಕ್ಷ್ಮಣ, ಇವರು ಶ್ರೀರಾಮ, ನಮಗೆ ಕಬಂಧ ಹೇಳಿದ್ರು ದಕ್ಷಿಣ ಕಿಷ್ಕಿಂದೆಗೆ ಹೋಗಿ ಸೀತಾಮಾತಾ ಸಿಗ್ತಾರೆ ಅಂತ ಹೇಳಿ, ಹಾಗಾಗಿ ಸೀತಾದೇವಿನ ಹುಡುಕೊಂಡು ಇಲ್ಲಿವರೆಗೂ ಬಂದಿದ್ದೀವಿ ಅಂತ ಹೇಳಿದ ಕೂಡಲೇ ಆಂಜನೇಯ ಸ್ವಾಮಿಯವರು ಅವರ ನಿಜವಾದ ರೂಪನ ತಗೊಂಡು ಶ್ರೀರಾಮ ದೇವರ ಪಾದಗಳನ್ನ ಮುಟ್ಟಿ ನಮಸ್ಕಾರನ ಮಾಡಿ ಹೇಳ್ತಾರಂತೆ, ನನ್ನ ಆರಾಧ್ಯ ದೈವ ನೀವು, ನಿಮ್ಮ ದರ್ಶನದಿಂದ ಸಂತೋಷ ಆಯಿತು ನನಗೆ, ಇನ್ಮುಂದೆ ನಾನು ನಿಮಗೆ ದಾಸನಾಗಿರ್ತೀನಿ ಅಂತ ಹೇಳಿ ಮತ್ತೆ ಶ್ರೀರಾಮ ದೇವರ ಪಾದಗಳನ್ನ ಮುಟ್ಟಿ ಆಂಜನೇಯ ಸ್ವಾಮಿಯವರು ನಮಸ್ಕಾರನ ಮಾಡ್ತಾರಂತೆ. ಆಗ ಶ್ರೀರಾಮ ದೇವರು ಹೇಳ್ತಾರಂತೆ, ಅಪ್ಪ ನೀನು ನನಗೆ ಪರಮ ಭಕ್ತನ, ಯಾವಾಗ್ಲಿಂದ ನನ್ನ ಬಗ್ಗೆ ನಿನಗೆ ಗೊತ್ತಾ ಅಂತ ಕೇಳಿದಾಗ ಶ್ರೀರಾಮ ದೇವ್ರಿಗೆ ಆಂಜನೇಯ ಸ್ವಾಮಿಯವರು ಹೇಳ್ತಾರಂತೆ, ನಿಮ್ಮ ಮಹಿಮೆಗಳನ್ನ ಅಪಾರವಾಗಿ ನಾನು ಕೇಳಿದ್ದೀನಿ, ನಿಮ್ಮ ಮಹಿಮೆಗಳನ್ನ ಕೇಳುವಾಗಲೇ ನಾನು ನನ್ನ ಆರಾಧ್ಯ ದೈವ ನೀವು ಅಂತ ಮನಸ್ಸಲ್ಲಿ ನಿರ್ಧಾರ ಮಾಡಿದ್ದೆ, ಇವತ್ತು ನಿಮ್ಮ ದರ್ಶನನ ಪಡೆದೆ ಅಂತ ಹೇಳಿ ಶ್ರೀರಾಮ ದೇವ್ರಿಗೆ ಮತ್ತೆ ಲಕ್ಷ್ಮಣನಿಗೆ ಇನ್ನು ಮುಂದೆ ನಾನು ನಿಮಗೆ ದಾಸನಾಗಿರ್ತೀನಿ ಅಂತ ಹೇಳಿ ಆಂಜನೇಯ ಸ್ವಾಮಿಯವರು ಶ್ರೀರಾಮ ಮತ್ತು ಲಕ್ಷ್ಮಣರನ್ನ ತಮ್ಮ ಎಡ ಮತ್ತು ಬಲ ಭುಜದ ಮೇಲೆ ತಕ್ಷಣ ಕೂರಿಸ್ಕೊಂಡು ಸುಗ್ರೀವರ ಹತ್ರ ಕರ್ಕೊಂಡು ಹೋಗ್ತಾರಂತೆ. ಸುಗ್ರೀವರ ಹತ್ರ ಕರ್ಕೊಂಡು ಹೋಗ್ಬಿಟ್ಟು ಸುಗ್ರೀವರಿಗೆ ಇವ್ರ ಪರಿಚಯನ ಮಾಡಿಸ್ತಾರಂತೆ. ಈ ರೀತಿ ದಶರಥ ಮಹಾರಾಜರ ಮಕ್ಕಳು ಶ್ರೀರಾಮ ಮತ್ತು ಲಕ್ಷ್ಮಣ ಇವರು ಸೀತೆನ ಹುಡಿಕೊಂಡು ಬಂದಿದ್ದಾರೆ, ನಾವು ಇನ್ನು ಮುಂದೆ ಇವ್ರಿಗೆ ಸಹಾಯನ ಮಾಡಬೇಕು ಅಂತ ತಿಳಿಸ್ತಾರಂತೆ. ಹೇಳ್ಬೇಕಂತ ಅಂದರೆ ಆಂಜನೇಯ ಸ್ವಾಮಿ ತುಂಬ ದೊಡ್ಡವರಂತೆ, ಆದರೆ ಶ್ರೀರಾಮ ದೇವರಿಗೆ ಪರಮ ಭಕ್ತರಾಗಿದ್ರಂತೆ. ಅಷ್ಟಿಷ್ಟಲ್ವಂತೆ ಶ್ರೀರಾಮ ದೇವ್ರನ್ನ ಅವ್ರು ಎಷ್ಟರ ಮಟ್ಟಿಗೆ ಪೂಜಿಸ್ತಿದ್ರು ಅಂತ ಅಂದರೆ ಅವರ ರೋಮ ರೋಮಗಳಲ್ಲೂ ಕೂಡ ಶ್ರೀರಾಮ ದೇವರ ನಾಮಗಳಿತ್ತಂತೆ. ಶ್ರೀರಾಮ ದೇವರನ್ನ ಅಷ್ಟರ ಮಟ್ಟಿಗೆ ಆಂಜನೇಯ ಸ್ವಾಮಿಯವರು ಮನಸ್ಸಲ್ಲಿಟ್ಟು ತನ್ನ ಆರಾಧ್ಯ ದೈವ ಅಂತ ಪೂಜಿಸ್ತಿದ್ರು. ಅವ್ರ ದರ್ಶನ ಪಡೆದಿದ್ದು ಮಾತ್ರ ತಡವಾಗಿ, ಅದು ಸೀತಾದೇವಿನ ಹುಡುಕುವಂತಹ ಸಮಯದಲ್ಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.